Hello friends, welcome back to Preethi Poorna YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಇದು ನನ್ನ birthday vlog ಆಗಿರುತ್ತೆ. ನನ್ನ ಬರ್ಡೇಗೆ ಚಂದು ಕೇಕ್ ತರಿಸಿ ಫಸ್ಟ್ ವಿಶ್ ಮಾಡಿ ಕೇಕ್ ಕೂಡ ಕಟ್ ಮಾಡಿಸಿದ್ರು. ನನಗೆ ರೆಡ್ ವೆಲ್ವೆಟ್ ಕೇಕ್ ಅಂದರೆ ತುಂಬಾ ಇಷ್ಟ. ಅವ್ರು ಅದನ್ನೇ ಆರ್ಡ್ರ್ ಮಾಡಿದರು. ನಂಗೆ ತುಂಬಾ ಖುಷಿ ಆಯಿತು. ಈ ವಿಡಿಯೋದಲ್ಲಿ ನಾನು ಎಲ್ಲಿ ಹೋಗಿದ್ದೆ, ಏನೇನು ಮಾಡಿದೆ, ನನ್ನ ಬರ್ಡೇ ಸೆಲೆಬ್ರೇಷನ್ ಹೇಗಿತ್ತು ಅಂತ ಎಲ್ಲನೂ ಶೇರ್ ಮಾಡ್ಕೊತೀನಿ. ಇನ್ನು ಬೆಳಗ್ಗೆನೇ ಎದ್ದು ಸ್ನಾನ ಮುಗಿಸಿ ಮನೇಲಿ ಕೂಡ ಪೂಜೆ ಮಾಡಿ ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಕೂಡ ಹೊರಟೆ. ದೇವಸ್ಥಾನದಲ್ಲಿ ಕೂಡ ಪೂಜೆ ಮುಗಿಸಿ ದರ್ಶನ ಮಾಡಿಕೊಂಡೆ. ನನ್ನ ದಿನ ಕೂಡ ಒಂದು ಪಾಸಿಟಿವ್ ವೈಬ್ಸಿಂದ ಸ್ಟಾರ್ಟ್ ಆಯಿತು. ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ನಾವು ಹೊರಟಿದ್ದೆ ಮಾಲ್ ಆಫ್ ಏಷ್ಯಾಗೆ, because Chandu ticket book ಮಾಡಿದ್ರು ಮೂವಿಗೆ. ನಾವು ಬಹಳ ದಿನ ಆದಮೇಲೆ ಮೂವಿಗೆ ಹೋಗಿದ್ದು. ನಾವು ಲಾಸ್ಟ್ ಮೂವಿ ನೋಡಿದ್ದೆ ಡೆವಿಲು. ಅದಾದಮೇಲೆ ಯಾವುದೂ ನಾವು ಥಿಯೇಟ್ರಲ್ಲಿ ಮೂವಿ ನೋಡಿರಲಿಲ್ಲ. ಸರಿ ಅಂತ ಹೇಳಿ ಮೂವಿಗೆ ಹೋಗಿ ಬರೋಣ ಅಂತ ಹೊರಟ್ವಿ. ನಾವು ಬುಕ್ ಮಾಡಿದ್ದು ತೆಲುಗು ಮೂವಿ, ಚಿರಂಜೀವಿ ಸರ್ದು ಮೂವಿ. ತುಂಬಾ ಚೆನ್ನಾಗಿದೆ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ಥಿಯೇಟ್ರಲ್ಲಿ. ನಗ್ದು ನಗ್ದು ತುಂಬಾ ಸುಸ್ತಾಯಿತು, ಅಷ್ಟು ಚೆನ್ನಾಗಿದೆ. ನಾನಿಲ್ಲಿ ಒಂದು ಕ್ಲಿಪ್ಪಿಂಗ್ ಕೂಡ ಹಾಕಿರ್ತೀನಿ.
ప్రసాదు, అన్ని ముళ్ళులు వదలకుండా తుడు.
మా అలాగేనమ్మా.
ಮೂವಿ ಮುಗಿಸ್ಕೊಂಡು ಮಾಲಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಆ್ಯಂಡ್ ಕೆಲವೊಂದು ಫೋಟೋಸ್ ಕೂಡ ತೊಗೊಂಡು ನೆಕ್ಸ್ಟು ನಾವು ಹೊರಟಿದ್ದೆ ರೆಸ್ಟೋರೆಂಟ್ಗೆ. Because ಮಾರ್ನಿಂಗಿಂದ ಟಿಫನ್ ಕೂಡ ಮಾಡಿರಲಿಲ್ಲ. ಓಕೆ, ಒಂದೇ ಸರ್ತಿ ಲಂಚ್ ಮಾಡೋಣ ಅಂತ ಹೇಳಿ ನಾವು ಮಾಲಿಂದ ನೆಕ್ಸ್ಟ್ ಹೊರಟಿದ್ದೆ ಯಾಕೆ ರೆಸ್ಟೋರೆಂಟ್ಗೆ. ರೆಸ್ಟೋರೆಂಟ್ ವೈಬ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಫುಡ್ ಆರ್ಡ್ರ್ ಮಾಡಿದ್ವಿ. ಚಂದು ತುಂಬಾ ವೆರೈಟೀಸ್ ಆರ್ಡ್ರ್ ಮಾಡಿದ್ದು, ಎಲ್ಲ ಐಟಮ್ಸು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾವು ಕೂಡ ವಿಸಿಟ್ ಮಾಡಿದ್ದು ಫಸ್ಟ್ ಟೈಮು, ಬಟ್ ನಮಗೆ ಡಿಸಪಾಯಿಂಟ್ ಆಗಲಿಲ್ಲ. ಎಲ್ಲನೂ ಫುಡ್ಡು ತುಂಬಾ ಚೆನ್ನಾಗಿತ್ತು. ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ವಿಸಿಟ್ ಮಾಡಿ ಆ್ಯಂಡ್ ಎಂಜಾಯ್ ಮಾಡಿ. ನಮಗೆ ತುಂಬಾ ಇಷ್ಟ ಆಯಿತು ಈ ರೆಸ್ಟೋರೆಂಟು ಆ್ಯಂಡ್ ರೀಸನಬಲ್ ಪ್ರೈಸ್ ಕೂಡ. ಇಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದೆ ರಿಲಯನ್ಸ್ ಡಿಜಿಟಲ್ಗೆ. ನಾನು ತಮ್ನೈಲಲ್ಲಿ ಹೇಳಿರೋ ಹಾಗೆ ನನಗೆ ಚಂದು ಏನು ಗಿಫ್ಟ್ ಕೊಟ್ಟರು ಅನ್ನೋದನ್ನು ರಿವೀಲ್ ಮಾಡ್ತೀನಿ ಅಂತ. ನನಗೆ ಸಿಕ್ಕಂಥ ಗಿಫ್ಟ್ ಬಂದು ಮೊಬೈಲು. Because ನನ್ನ ಫೋನ್ ತುಂಬಾ ಹಾಳಾಗಿತ್ತು. 2-3 ಟೈಮ್ಸ್ ನಾನು ರಿಪೇರ್ ಮಾಡಿಸಿದ್ರು ಕೂಡ ಅದು ಮತ್ತೆ ಪ್ರಾಬ್ಲಮ್ ಆಗ್ತಾನೆ. ಚಂದು ತಗೊಳ್ಳೇಬೇಕು ಅಂತ ಹೇಳಿದ್ರು. ಸರಿ ಅಂತ ನಾನು Oppo F31 Proನ ತೊಗೊಂಡೆ. ಫೋನ್ ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು ಕೂಡ.
ಆ್ಯಂಡ್ ನಮ್ಮ ಮನೇಲಿ ನಾವು ಯಾವುದಾದ್ರೂ ಒಂದು ಹೊಸ ವಸ್ತು ತರ್ತಿದ್ದೀವಿ ಅಂದರೆ ಅದನ್ನು ನಾವು ಯಾವಾಗಲೂ ಒಂದು ಸ್ಪೆಷಲ್ ವೆಕೇಷನ್ಸಲ್ಲೇ ತರ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಬರ್ಡೇ ದಿನ, ಇಲ್ಲ ಚಂದು ಬರ್ಡೇ ದಿನ, ಇಲ್ಲ ನಮ್ಮ ಆ್ಯನಿವರ್ಸರಿ, ಇಲ್ಲ ಎಂಗೇಜ್ಮೆಂಟ್ ಆ್ಯನಿವರ್ಸರಿ, ಈ ಥರ. Because ಅದು ಲೈಫ್ ಟೈಮ್ ಮೆಮೊರಬಲ್ ಆಗಿರುತ್ತೆ ಅಂತ ಹೇಳಿ ನಾವು ಆದಷ್ಟು ನಮ್ಮ ಸ್ಪೆಷಲ್ ವೆಕೇಷನ್ಸಲ್ಲೇ ತರೋಕ್ಕೆ ಇಷ್ಟಪಡ್ತೀವಿ.
ಇಲ್ಲಿ ಮತ್ತೊಂದು ಟ್ವಿಸ್ಟ್ ಇತ್ತು. ಫೋನ್ ತೊಗೊಳಕ್ಕೆ ಹೋಗಿದ್ದು ನನಗೆ, ಆದರೆ ಚಂದು ಕೂಡ ಫೋನ್ ತೊಗೊಳ್ಳೋ ಥರ ಆಯಿತು. ಅದಕ್ಕೆ ಕಾರಣ ಕೂಡ ನಾನೇ. ಅವ್ರ ಹತ್ರ iPhone 15 ಇತ್ತು, ಬಟ್ ಅದು ಹಾರ್ಡ್ವೇರ್ ಪ್ರಾಬ್ಲಮ್ ಆಗಿ ರಿಪೇರ್ ಕೂಡ ಮಾಡಿಸಿದ್ವಿ. ಮತ್ತೆ ಪ್ರಾಬ್ಲಮ್ ಆಗುತ್ತೆ ರಿಪೇರ್ ಆದರೆ ಅಂತ ಹೇಳಿ ನಾನೇ ಎಕ್ಸ್ಚೇಂಜಲ್ಲಿ ತಗೋ ಅಂತ ಹೇಳಿ ಎಕ್ಸ್ಚೇಂಜ್ ಮಾಡಿಸ್ಬಿಟ್ವಿ. ಅವರು ಕೂಡ Oppo Reno 15ನ ತೊಗೊಂಡ್ರು. ಅವ್ರ ಫೋನ್ ಕೂಡ ತುಂಬಾ ಚೆನ್ನಾಗಿತ್ತು. ಅದು ನೋಡೋದು ಕೂಡ ಅದು ಐಫೋನ್ ಇದ್ದಾಗೆ ಇತ್ತು. ಇಬ್ಬರು ಕೂಡ ಫೋನ್ ತೊಗೊಂಡು ಮತ್ತೇನಾದರೂ ಹೊಸ ಐಟಮ್ಸ್ ಬಂದಿದೆಯಾ ಅಂತ ಜಸ್ಟ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದ್ವಿ. ಏನೂ ಬೈ ಮಾಡಲಿಲ್ಲ, ಜಸ್ಟ್ ಎಲ್ಲ ಒಂದು ರೌಂಡ್ ಶಾಪೆಲ್ಲ ನೋಡ್ಕೊಂಡು ಬಂದ್ವಿ. ಏನು ಆ ಥರ ಹೊಸ ಐಟಮ್ಸ್ ಏನೂ ಬಂದಿಲ್ಲ ಅನ್ನಿಸ್ತು. ಬಟ್ ಮನೇಲಿ ಮೈಕ್ರೋವನ್ ಹಾಳಾಗಿತ್ತು. ಸರಿ ಅದು ನೋಡೋಣ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತೇಳಿ ಅದನ್ನ ಜಸ್ಟ್ ಚೆಕ್ ಮಾಡಿದೆ. ಅದನ್ನು ಚೆಕ್ ಮಾಡಿ then back to ಮನೆಗೆ ಬಂದ್ವಿ.
ಮತ್ತೆ ರೆಡಿಯಾಗಿ ನಾವಿಬ್ಬರು ಹೊರಟಿದ್ದು ಫ್ರೆಂಡ್ ಮದುವೆಗೆ. ನಮ್ಮ ಗ್ಯಾಂಗಲ್ಲಿ ಇವರೊಬ್ಬರದೇ ಮದುವೆ ಆಗಿರಲಿಲ್ಲ. ಸೊ ಫೈನಲಿ ಇವ್ರದ್ದು ಕೂಡ ಮದುವೆ ಆಗೋಯಿತು. ಮದುವೆ ರಿಸೆಪ್ಷನ್ ಎಲ್ಲನೂ ತುಂಬಾ ಚೆನ್ನಾಗಾಯಿತು. ನಾವಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಜೊತೆಗೆ ನಮ್ಮ ಫ್ರೆಂಡ್ಸು, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ಬಂದಿದ್ರು. ತುಂಬಾ ಮಜಾ ಮಾಡಿದ್ವಿ. ಎಲ್ಲರೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಕ್ಕೆ ರಾತ್ರಿ 11:30ನೇ ಆಗೋಯಿತು. ಬೆಳಗ್ಗೆಯಿಂದ ರಾತ್ರಿವರೆಗೂ ಎಷ್ಟೇ ಓಡಾಡಿದ್ರು ನನ್ನ ಬರ್ಡೇ ಅಂತೂ ತುಂಬಾ ಚೆನ್ನಾಗೋಯಿತು. ಹೋಪ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Meet you in next vlog.